ಪ್ರತಿನಿತ್ಯ ಆಟೋ ಚಾಲಕರು ನೂರಾರು ಸಮಸ್ಥೆಯನ್ನು ಎದುರಿಸುತ್ತಿದ್ದು ಆಟೋ ಚಾಲಕರ ಶಕ್ತಿಯಾಗಿ ಬೆಂಗಳೂರು ಆಟೋ ಸೇನೆ ಶ್ರಮಿಸಲಿದೆ ಎಂದು ಸಂಘಟನೆ ರಾಜ್ಯಾಧ್ಯಕ್ಷ ಚೇತನ್ ತಿಳಿಸಿದರು ರಾಜಾನುಗುಂಟೆ ವ್ಯಾಪ್ತಿಯಲ್ಲಿ ಬೆಂಗಳೂರು ಆಟೋ ಸೇನೆ ನೂತನ ಘಟಕದ ಕಚೇರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು ಮಳೆ ಎನ್ನದೇ ಬಿಸಿಲಿನಲ್ಲದೆ ಪ್ರತಿನಿತ್ಯ ಸಾರ್ವಜನಿಕರ ಸೇವೆಗಾಗಿ ನುಡಿಯುವ ಆಟೋ ಚಾಲಕರು ತಮ್ಮ ಕರ್ತವ್ಯದ ಅವಧಿಯಲ್ಲಿ ಹಲವಾರು ಸಮಸ್ಥೆಗಳಿಂದ ಬಳಲುತ್ತಿದ್ದಾರೆ ಆಟೋ ಚಾಲಕರು ಅಸಂಘಟಿತರಲ್ಲ ನಾವು ಸಂಘಟಿತರು ಎಂದು ಸಾರುವ ನಿಟ್ಟನಲ್ಲಿ ಬೆಂಗಳೂರು ಆಟೋ ಸೇನೆ ಶ್ರಮಿಸಲಿದೆ ಆಟೋ ಚಾಲಕನಿಗೆ ಸಮಸ್ಯೆಯಾದ ಪಕ್ಷದಲ್ಲಿ ನಮ್ಮ ಸೇನೆ ನ್ಯಾಯಪರವಾಗಿ ಅವರ ಬೆಂಬಲವಾಗಿ ನಿಲ್ಲುತ್ತದೆ ಈಗಾಗಲೇ ನಮ್ಮಲ್ಲಿ ನಾಲ್ಕು ಸಾವಿರಕ್ಕೂ ಅಧಿಕ ಸದಸ್ಯರು ನೋಂದಣಿ ಮಾಡಿಸಿದ್ದು ನೂತನವಾಗಿ ನೋಂದಣಿ ಮಾಡಬಯಸುವ ಯಾವುದೇ ಆಟೋ ಚಾಲಕರು ತಮ್ಮ ಆಧಾರ ಪ್ರತಿ ವಾಹನ ಚಾಲನಾ ಪರವಾನಿಗೆ ಶುಲ್ಕ ಪಾವತಿಸಿ ನಮ್ಮ ಸಂಘಟನೆಯಲ್ಲಿ ಸೇರಬಹುದಾಗಿದೆ ಚಾಲಕನಿಗೆ ಚಾಲಕನೇ ಬೆಂಬಲ ಎಂಬ ಮುಖ್ಯ ಉದ್ದೇಶದಿಂದ ಈ ಸಂಘಟನೆ ಕಟ್ಟಿದ್ದು ನೂತನ ಘಟಕದಿಂದ ಮತ್ತಷ್ಟು ಬಲ ಬಂದಂತಾಗಿದೆ ಎಂದರು ಇನ್ನು ನೂತನ ಕಚೇರಿಯನ್ನು ಟೇಪ್ ಕತ್ತರಿಸಿ ದೀಪ ಬೆಳಗಿಸಿ ಸಂವಿಧಾನ ಪುಸ್ತಕ ಮತ್ತು ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಉದ್ಘಾಟಿಸಲಾಯಿತು ರಾಜಾನು ಗುಂಟೆ ಘಟಕ ಅಧ್ಯಕ್ಷರಾಗಿ ಭೀಮ ಚಂದ್ರು ಅವರನ್ನು ಆಯ್ಕೆ ಮಾಡಿದರು ಹಾಗೂ ಅವರನ್ನು ಗಣ್ಯರು ಸನ್ಮಾನಿಸಿ ಗೋವಿಸಿದರು ಬೆಂಗಳೂರು ಆಟೋ ಸೇನೆಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಸುಮಾ ಮಾತನಾಡಿ ಆಟೋ ಚಾಲಕರಿಗೆ ಸರ್ಕಾರದ ಸವಲತ್ತುಗಳನ್ನು ತಲುಪಿಸುವಲ್ಲಿ ನಮ್ಮ ಸೇನೆ ನಿಷ್ಠೆಯಿಂದ ಶ್ರಮಿಸುತ್ತದೆ ಮೊದಲ ಬಾರಿಗೆ ಆಟೋ ವಾಹನಕ್ಕೆ ಪ್ರತ್ಯೇಕವಾಗಿ ವಾಹನ ಚಾಲನಾ ಪರವಾನಗಿಯನ್ನು ಸೇನೆ ವತಿಯಿಂದ ಕಡಿಮೆ ದರದಲ್ಲಿ ಮಾಡಿಸಿಕೊಡುತ್ತಿದ್ದು ಆಸಕ್ತ ಆಟೋ ಚಾಲಕರು ಸಂಪರ್ಕಿಸಲು ಮನವಿ ಮಾಡಿದರು ರಾಜನ ಕುಂಟೆ ಘಟಕದ ಉಪಾಧ್ಯಕ್ಷ ಮುನಿರಾಜು ಎಸ್ವಿ ಎಸ್ಎಲ್ವಿ ಮಾತನಾಡಿ ಆಟೋ ಚಾಲಕರ ಸಮಸ್ಥೆಗಳಿಗೆ ಸ್ಪಂದಿಸುವುದೇ ನಮ್ಮ ಮುಖ್ಯ ಉದ್ದೇಶ ದಾಖಲಾತಿ ನವೀಕರಣದ ವೇಳೆ ಆಟೋ ಚಾಲಕರು ದಲ್ಲಾಳಿಗಳ ಕೈಗೊಂಬಿಗಳಾಗಿ ಅವರು ಹೇಳಿದಂತೆ ಕೇಳಬೇಕಾಗುತ್ತದೆ ಮುಂದೆ ನಮ್ಮ ಸೇನೆ ವತಿಯಿಂದ ಯಾವುದೇ ರೀತಿ ದಲ್ಲಾಳಿಗಳ ನೆರವಿಲ್ಲದೆ ಸರ್ಕಾರಿ ಸೇವೆಗಳನ್ನು ಪಡೆಯುವಂತೆ ಮಾಡುತ್ತೇವೆ ಆಟೋ ಚಾಲಕರು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಲು ಕಷ್ಟಪಡುತ್ತಾರೆ ಅಂತ ಮಕ್ಕಳಿಗೆ ನಮ್ಮ ತಂಡದ ವತಿಯಿಂದ ವಿದ್ಯಾಭ್ಯಾಸಕ್ಕೆ ಬೇಕಾಗುವ ನೆರವು ಕಲ್ಪಿಸಲಾಗುವುದು ಆಟೋ ಚಾಲಕರ ಯಾವುದೇ ಸಮಸ್ಯೆ ಇದ್ದರೂ ಸರಿ ರಾಜ್ಯ ಮಟ್ಟದ ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆ ಪರಿಹರಿಸುವುದೇ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಖಜಾಂಚಿ ನಾರಾಯಣಸ್ವಾಮಿ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಸಹಕಾರ್ಯದರ್ಶಿ ಸುರೇಂದ್ರ ಮುನಿರಾಜು ಘಟಕ ಉಪಾಧ್ಯಕ್ಷರು ಸಂಘಟನಾ ಕಾರ್ಯದರ್ಶಿ ಮಂಜು ದಿಬ್ಬೂರು ಸೇರಿದಂತೆ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಮಹಾ ನಾಯಕ ಕಾರ್ಮಿಕ ಹಿತರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು ಇವತ್ತೇನು ರಾಜನಕುಂಟೆ ಭಾಗದಲ್ಲಿ ಚಂದ್ರಣ್ಣ ಮತ್ತು ಮುನ್ರಾಜಣ್ಣವರು ಇವತ್ತು ಒಂದು ಆಫೀಸ್ನ ಓಪನ್ ಮಾಡಿದ್ದಾರೆ ಏನು ಅಂದರೆ ಬೆಂಗಳೂರಲ್ಲಿ ಎಷ್ಟೋ ಸಂಘಟನೆಗಳು ಈಗ ಆಗಲೇ ಬೆಂಗಳೂರಲ್ಲಿ ರಾಜ ಇದ್ದಾವೆ ಆದರೆ ಬೆಂಗಳೂರು ಆಟೋ ಸೇನೆ ಅನ್ನೋದು ಅವತ್ತಿಂದಲೂ ಇವತ್ತಿಗೂ ಸಹ ನಾನು ಸಹ ಆಟೋ ಚಾಲನಕ್ ಚಾಲಕನಾಗಿದ್ದು ಇವತ್ತು ಇನ್ನೊಬ್ಬರು ಆಟೋ ಚಾಲಕರಿಗೆ ಸಹಾಯ ಮಾಡೋವಂಥ ನಿಟ್ಟಿನಲ್ಲಿ ಒಂದು ಸಂಘಟನೆನ ಮುಂದುವರ್ಸ್ಕೊಂಡು ಬರ್ತಾ ಇವತ್ತು ತುಂಬ ಕರ್ನಾಟಕದಾದ್ಯಂತ ರಾಜ್ಯಾದ್ಯಂತ ಹೆಸರು ಮಾಡ್ತಾಯಿದೆ ಈ ಸಂಘಟನೆಗೆ ನಮ್ಮ ರಾಜನ್ಕುಂಟೆಯ ವಾರ್ಡ್ನ ಮತ್ತು ಘಟಕದ ಪದಾಧಿಕಾರಿಗಳು ಇನ್ನೂ ಹೆಚ್ಚಿನ ಶಕ್ತಿ ಕೊಡೋ ಮುಖಾಂತರ ಈ ಭಾಗದಲ್ಲಿ ಬೆಂಗಳೂರು ಆಟ ಸೇನೆಯ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ ಯಾವುದೇ ಚಾಲಕರಿಗಾಗಲಿ ಯಾವುದೇ ರೀತಿಯ ತೊಂದರೆ ಯಾಕೆಂದರೆ ಚಾಲಕರಿಗೆ ಎಷ್ಟೋ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ಇರ್ಬೋದು ಫೈನಾನ್ಸ್ ಇರ್ಬೋದು ಸೀಸಿಂಗ್ ಇರ್ಬೋದು ಮತ್ತು ಪರ್ಮಿಟ್ಗಳ ವಿಚಾರ ಇರ್ಬೋದು ರೋಡಲ್ಲಿ ಟ್ರಾಫಿಕ್ನ ಸಮಸ್ಯೆಗಳಿರ್ಬೋದು ಇದೆಲ್ಲ ತುಂಬ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಆದರೆ ಕೆಲವೊಂದು ಕಾನೂನಿನ ತೊಡಕುಗಳಿದೆ ಅದನ್ನು ನೆರವೇರಿಸಿ ಅದನ್ನು ನಿವಾರಿಸೋದಕ್ಕೋಸ್ಕರ ಒಂದು ಸಂಘಟನೆಯಲ್ಲಿ ಪ್ರತಿಯೊಬ್ಬರು ಸೇರಬೇಕು ಅನ್ನೋ ಮುಖಾಂತರ ಈ ಒಂದು ಸ ಒಂದು ಕಚೇರಿನ ಉದ್ಘಾಟನೆ ಮಾಡಿದರೆ ಇವ್ರಿಗೆ ಶುಭವಾಗಲಿ ಅಂತ ಕೋರ್ತಾ ಮತ್ತು ಮುನ್ರಾಜನವ್ರು ಇವತ್ತು ಬರ್ತಾಡೇ ಇರೋದ್ರಿಂದ ಅವ್ರಿಗೂ ಸಹ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀರಿ ಧನ್ಯವಾದಗಳು ಸರ್ ಈಗಾಗಲೇ ನಮ್ಮ ಗ್ರೂಪಲ್ಲಿ ಸುಮಾರು ನಾಲ್ಕು ಸಾವಿರ ಜನಸಂಖ್ಯೆ ಇದೆ ಈಗ ಈಗ ಹೊಸದಾಗಿ ಸೇರ್ಪಡೆಯಾಗಂಥವ್ರು ಬೆಂಗಳೂರು ಆಟೋ ಸೇನೆಯ ಕಾಂಟ್ಯಾಕ್ಟ್ ನಂಬರ್ ಇಲ್ಲೇ ಇರುತ್ತೆ ಕಾಂಟ್ಯಾಕ್ಟ್ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ಡಿ ಎಲ್ಲು ಮತ್ತು ಆಧಾರ್ ಕಾರ್ಡು ಮತ್ತು ಅದಕ್ಕಾಗಂಥ ಶುಲ್ಕನ ಕಟ್ಟಿದ್ರೆ ಖಂಡಿತವಾಗಿ ನಿಮಗೆ ಒಂದು ಐ ಡಿ ಕಾರ್ಡು ಮತ್ತು ಸಂಘಟನೆಯ ಸ್ಟಿಕ್ಕರ್ಗಳ್ನ ಸಹ ಕೊಡೋಂಥ ಕೆಲಸ ಮಾಡ್ತೀರಿ ನಿಮ್ಗೆ ಇಡೀ ಬೆಂಗಳೂರಲ್ಲಿ ಎಲ್ಲೇ ಏನೇ ತೊಂದರೆ ಆದರೂ ಸಹ ಚಾಲಕರಿಗೆ ಚಾಲಕರೇ ಬಂದು ನಿಲ್ಲಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿರೋಂಥ ಸಂಘಟನೆ ನಿಮ್ಗೆ ಎಲ್ಲೇ ಏನೇ ತೊಂದರೆ ಆದರೂ ಸಹ ಜೊತೆಗೆ ಬಂದು ನಾವು ನಿಲ್ತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ ನಾನು ಮಹಿಳಾ ರಾಜ್ಯಾಧ್ಯಕ್ಷ ಸುಮಾ ಬೆಂಗಳೂರು ಆಟೋ ಸೇನೆಯಿಂದ ಏನು ಚಾಲಕರಿಗೋಸ್ಕರ ಬೆಂಗಳೂರು ಆಟೋ ಸೇನೆ ಏನು ಎರಡು ವರ್ಷದಿಂದ ಓಪನ್ ಮಾಡಿದ್ದೀವೋ ಪ್ರತಿಯೊಬ್ಬರು ಚಾಲಕರು ಹುಡುಗ ಸಹಾಯ ಇದೆ ಒಂದು ಆಟೋ ರಿಪೇರಿ ಆಗಲಿ ಇನ್ನೊಂದಾಗಲಿ ಮತ್ತು ಚಾಲಕರಿಗೆ ಸರ್ಕಾರದಿಂದ ಯಾವುದೇ ಸವಲತ್ತು ಬರ್ತಾಯಿದ್ದದ್ದು ಚಾಲಕರಿಗೆ ಮುಟ್ಟುತ್ತಿರಲಿಲ್ಲ ಆದರೆ ಬೆಂಗಳೂರು ಆಟೋ ಸೇನೆ ಚಾಲಕರಿಗೆ ಮುಟ್ಟೋ ಥರ ಮಾಡಿದೆ ಪರ್ಮಿಟ್ ಆಗಲಿ ಇನ್ನೊಂದಾಗಲಿ ಪ್ರತಿಯೊಂದಕ್ಕೂ ಚಾಲಕರಿಗೆ ಮುಟ್ಟೋ ಥರ ಮಾಡಿದ್ದೀವಿ ಆಮೇಲೆ ಹೆಣ್ಮಕ್ಳು ಕೂಡ ಇದರಲ್ಲಿ ಐವತ್ತು ಜನ ನಮ್ಮ ಬೆಂಗಳೂರು ಆಟೋ ಸೇನೆ ಹೆಣ್ಮಕ್ಳು ಇದ್ದಾರೆ ಆ ಹೆಣ್ಮಕ್ಳು ತುಂಬ ಸೇಫ್ಟಿ ಇದೆ ನೈಟ್ ಹೊತ್ತು ಆಟೋ ಓಡಿಸ್ತಾರೆ ಒಂದು ಗಂಟೆ ಎರಡು ಗಂಟೆ ತನಕ ಆಟೋ ಓಡಿಸ್ತೀರಿ ಎಲ್ಲ ನಮ್ಮ ಅಣ್ಣ ತಮ್ಮದಿರಿ ಎಷ್ಟೊತ್ತೇ ಆಗಲಿ ಗಾಡಿ ರಿಪೇರಿ ಅಂತ ಬಂದರೂ ಏನೇ ಬಂದರೂ ಸಪೋರ್ಟಾಗಿ ನಿಲ್ತಾರೆ ತುಂಬ ಹೆಣ್ಮಕ್ಳುಗಳು ಮುಂದೆ ಬರಬೇಕು ಅನ್ನೋದಕ್ಕೋಸ್ಕರ ಬೆಂಗಳೂರು ಆಟೋ ಸೇನೆಯಲ್ಲಿ ಮೊದಲ ಬಾರಿಗೆ ಬೆಂಗಳೂರು ಆಟೋ ಸೇನೆಯಲ್ಲಿ ಹೆಣ್ಮಕ್ಳಿಗೆ ಸಹಾಯವಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ ಬೆಂಗಳೂರು ಆಟೋ ಸೇನೆಯವರು ಮತ್ತು ಡಿ ಎಲ್ ಒ ಪ್ರೈವೇಟಲ್ಲಿ ಮಾಡ್ಸ್ಕೊತೀವಿ ಅಂದರೆ ಮೂರು ಸಾವಿರ ರೂಪಾಯಿ ಆಗುತ್ತೆ ಬೆಂಗಳೂರು ಆಟೋ ಕಡೆಯಿಂದ ಬೇರೆ ಸರ್ಕಾರದ ಸೌಲಭ್ಯದಿಂದ ಏನು ಒಂದು ಸಾವಿರ ರೂಪಾಯಿ ಇದೆ ಆ ಅಮೌಂಟಿಗೆ ಮಾತ್ರನೇ ಡಿ ಎಲ್ನ ನಾವು ಇದೀವಿ ಪ್ರತಿಯೊಬ್ಬರು ಡಿ ಎಲ್ ಇಲ್ಲದೆ ಇರೋದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಬೇರೆ ಆಧಾರ್ ಕಾರ್ಡು ಎರಡು ಫೋಟೋ ಮಾತ್ರ ಕೊಟ್ಟರೆ ಡಿ ಎಲ್ ಆಗುತ್ತೆ ಅದು ಆಟೋಗೆ ಮಾತ್ರ ಕಾರ್ ಓಡಿಸೋರಿಗೆ ಮಾತ್ರ ಡಿ ಎಲ್ ಇತ್ತು ಇವಾಗ ಆಟೋ ಓಡಿಸೋ ಆಟೋ ಟ್ರೈಲ್ ಕೊಟ್ರೇ ಡಿ ಎಲ್ ಕೊಡ್ತೀವಿ ಅಂತ ಮಾಡಿಸ್ಕೊಟ್ಟಿದ್ವಿ ಅದು ಗೌರ್ಮೆಂಟಲ್ಲಿ ನಾವು ಆರ್ ಟಿ ಒ ಆಫೀಸ್ಗೆ ಹೋಗ್ಬಿಟ್ಟು ಲೆಟ್ರೇಟ್ ಕೊಟ್ಬಿಟ್ಟು ನಾವು ಪರ್ಮಿಷನ್ ಲೆಟ್ರ್ ಮೇಲೆ ಮಾಡ್ತಾಯಿದ್ದೀವಿ ಡಿ ಎಲ್ ಮುಂದಾಜು ಅಂತ ರಾಜನಕುಂಟೆ ಘಟಕ ಉಪಾಧ್ಯಕ್ಷನಾಗಿದ್ದೀನಿ ಈಗ ಇವತ್ತು ರಾಜನಕುಂಟೆಯಲ್ಲಿ ಒಂದು ಬೆಂಗಳೂರು ಆಟೋ ಸೇನೆಯ ಘಟಕವನ್ನು ಕಚೇರಿ ಅಂದರೆ ಒಂದು ಆಫೀಸನ್ನು ಓಪನ್ ಮಾಡಿದ್ದೀವಿ ಅದಕ್ಕೆ ಸವಲತ್ತುಗಳನ್ನು ಏನೇನು ಅಂದರೆ ನಮ್ಮ ಸೈನಾನಿಗಳಿಗೆ ಕೆಲವೊಂದು ಸಮಸ್ಯೆಗಳು ಸಾವಿರಾರು ಇದ್ದಾವೆ ಇವತ್ತು ಬೆಳಗ್ಗೆಯಿಂದ ರಾತ್ರಿ ತನಕ ಆಟೋ ಓಡಿಸಿದ್ರು ಯಾರೂ ಐನೂರು ರೂಪಾಯಿ ಸಂಪಾದನೆ ಮಾಡೋದು ಕಷ್ಟ ಇದೆ ಕೆಲವು ರಾಬಿಟ್ಟು ಇನ್ನೊಂದು ಮತ್ತೊಂದು ಎಲ್ಲ ಅದು ಇದು ಮಾಡ್ಕೊಂಡು ಏನೇನೋ ಬೇರೆ ಬೇರೆ ಸ ಇವೆಲ್ಲ ಬಂದು ಸ ಸಮಸ್ಯೆ ಆಗ್ತಾ ಇದೆ ಅದಕ್ಕಾಗಿ ನಾವೇನೇನು ಅಂದರೆ ಈಗ ಆಮೇಲೆ ಆಟೋಗಳು ಡಾಕ್ಯುಮೆಂಟ್ಸು ಏನಾದರೂ ಲ್ಯಾಬ್ಸ್ ಆಯಿತು ದಳ್ಳಾಳಿಗಳ ಮುಖಾಂತರ ಹೋಗೋ ಬದಲು ನಮ್ಮ ಬೆಂಗಳೂರು ಆಟೋ ಸೇನೆಯಲ್ಲಿ ಅದರ ಏನೇನು ಇರುತ್ತೋ ಅದನ್ನೆಲ್ಲ ತಿಳ್ಕೊಂಡು ಅಂದರೆ ಒಳ್ಳೊಳ್ಳೆ ನಂಬರ್ಗಳ್ ನಾವು ಕೊಡ್ತೀವಿ ಯಾರು ನಿಂತಿಂತವರೆ ಮಾಡ್ತಾರೆ ಅಂತ ಅವ್ರ ಹತ್ರ ಎಲ್ಲ ಹೋಗಿ ಡೈರೆಕ್ಟಾಗಿ ನೀವೇ ಮಾಡಿಸ್ಕೊಳೋಂಥ ಕೆಲಸ ಮಾಡಬೇಕು ಒಂದು ಆಮೇಲೆ ನಮ್ಮ ಯಾರು ಆಟೋ ಚಾಲಕರು ಇದ್ದಾರೆ ಮಕ್ಕಳಿಗೆ ಓದ್ಸೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಗೌರ್ಮೆಂಟ್ ಸವಲತ್ತುಗಳು ತುಂಬ ಕಮ್ಮಿ ಇದೆ ನಮ್ಮ ಸಂಘಟನೆಗಳಿದ್ದಾವೆ ಅಂಬೇಡ್ಕರ್ ಸಂಘಟನೆಗಳು ಅದು ಇದು ಬೇರೆ ಬೇರೆ ಏನೇನೋ ಸಂಘಟನೆಗಳಿದೆ ಅದರಿಂದ ನಾವು ತರಿಸ್ಕೊಡುವಂಥ ಕೆಲಸ ಮಾಡ್ತೀವಿ ಆಮೇಲೆ ಏನಾದರೂ ಆಕ್ಸಿಡೆಂಟ್ ಬೆನಿಫಿಟ್ ಇನ್ನೊಂದು ಮತ್ತೊಂದು ಏನಾದರೂ ಆದರೆ ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಇರ್ತಾರೆ ನಮ್ಮ ಯಾರು ರಾಜ್ಯ ನಾಯಕರುಗಳು ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲ ನಮ್ಮ ನಮ್ಮ ಹತ್ರ ಇಲ್ಲಿ ಏನೇನು ನಿಮ್ಮ ನಮ್ಮ ಸುತ್ತಮುತ್ತ ಭಾಗದವರು ನಮ್ಮ ಹತ್ರಕ್ಕೆ ಬಂದರೆ ನಮ್ಮ ರಾಜ್ಯ ನಾಯಕರುಗಳ ಹತ್ರ ನಾವು ಮಾತಾಡಿ ಅದು ನಿಮ್ಗೆ ಏನೇನು ಪರಿಹಾರ ಸಿಗಬೇಕು ಅಂಥ ಕೆಲಸನು ಅಂಥ ಕೆಲಸ ಮಾಡ್ತೀನಿ ಮುಂದೆ ಇನ್ನೂ ತಿಳ್ಕೊಳ್ಳೋದಿದೆ ತಿಳ್ಕೊಂಡು ಅದರ ತುಂಬ ಪಾಲೋ ಮಾಡ್ಕೊಂಡು ಹೋಗ್ತೀನಿ ಎಲ್ಲ ಸಂವಿಧಾನದ ಚೌಕಟ್ಟಲ್ಲಿದ್ದರೆ ಅದನ್ನು ನಾವು ಪರಿಪಾಲನೆ ಮಾಡ್ತೀವಿ